ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತ ಕುಲು ಸಾನೋಡು ಮಾಡ ಗರಡಿಡಿ.
ಸ್ಥಳದ ಸನ್ಯಾಸಿಗಳಿಗೆಲ್ಲ ತಂದು ಇನ್ನಿತ್ತ ಈ ಮಲ್ಲ ಚಾವಡಿಡು ಈ ಲೇಸಿನ ನಡಪಡದ ಕೊರ್ಪಣಂಜನ ಕೆ ಕೆ ಪೇಜಾವರ್ರೆ, ವಿದ್ವಾಂಸರ ವೈ ಎನ್ ಶೆಟ್ರೆ, ಯುವ ಕೊಕ್ಕಡ್ರೆ, ಚೇತನ್ ಸೋಮೇಶ್ವರ, ಯೋಗೀಶ್ ಕೇರಳ ಅಕಲ ಅಕಲ ರೀತಿಡು ಸಂಶೋಧನೆ ಮಲ್ತನಕ್ಲು. ಆಂಡ ಎಂಕೊಂಜಿ ವಿಷಯ ಪಂತೆರು ಸಂಪತ್ತೇರು ದೈವಾರಾಧನೆ ಇಂದಿ ಗೊತ್ತ ಸವಾಲು, ಇನ್ನು ಎಂಚಿನ ಸವಾಲು, ಆ ಸವಾಲನ್ನು ಎದುರಿಸೋಪಣ ಭಾರಿ ಕಷ್ಟ. ಇನಿ ದಾಯಗಂದ ಬಂಡ ಕೊಕ್ಕಡ ಪಂಡೆರು ನಾಗಾರಾಧನೆ ಮುಲ್ತ ಮೂಲ ಇತ್ತಂಡು ಅವು ಇನಿ ಕೈಕ್ ಶಾಸ್ತ್ರೀಯತೆ ಬರ್ತದೆ, ನಾಗಬನ ಬರ್ತದೆ, ಐಕೆ ಸಂಸ್ಕೃತ ಪದ ಬರ್ತದೆ, ಎಂಚೆಂಚಿನ ಒಡೆಮುಟ್ಟ ಪೋತನು. ಅವೇ ನಾಗಾರಾಧನೆ ಮೂಲ ಕುಂದಾಪುರ ತಾಲೂಕುದ ಎಡಾಡಿ ಮತ್ಯಾಡಿಡು ಅಲ್ಪ ಒಂಜಿ ಕಾಡ್ಯನಾಟ ಅಂದು ಒಂಜಿ ನಡತನು. ಸುಮಾರು 30 ವರ್ಷಕ್ಕೆ ದುಂಬು ಉಡುಪಿದ RRC ದಕ್ಕಲ್ನ ಒಂಜಿ ತಂಡ ಪೋದು ಅಲ್ಪ ರಡ್ಡು ದಿನ ರಾತ್ರಿ ಪಗೆಲ್ಡು ಈ ಕಾಡ್ಯನಾಟದ ಒಂಜಿ ಆಚರಣೆಯನ್ನು ಕಾಡದ ಉಳಾಯಿ ಒಂಜಿ ಮೇರ ಜನಾಂಗದಾಗ್ಲು ಮಾಡ್ಪೊಂಜಿ ಕ್ರಿಯೆ ಒಂದು ನಾಗನ ಆರಾಧನೆ. ಮಣ್ಣುದ ಕರಟ್ಟು ನಾಗನ ಚಿತ್ರ ಮಲ್ತದು ಅಟ್ಟು ಆರಾಧನೆ ಮಲ್ಪೊಂಜಿ ಒಂಜಿ ಕ್ರಿಯೆ. ಈ ಏವಿ ನಾವುಡ್ರು ಒಟ್ಟಿಗೂ ಯಾಲ್ನ ಇತ್ತೆ ರಡ್ಡು ದಿನ ಅವಳು ಇಡೀ ರಡ್ಡು ದಿನ ರಾತ್ರಿ ಪಗೆಲು ನಿದ್ರೆ ಕಜ್ಜೇರ್ದು ಈ ಕಾಡ್ಯನಾಟನು ತುಯ್ಯ. ಇಂಚಿನ ಪೇಜಾವರ ಪಣ್ಲೆಕ್ಕನೆ ಮೂಲ ಆ ಒಂಜಿ ಮುಗೇರ ಮೇ ಮೇ ಅಲ್ಪ ಮುಗೇರ ಅನ್ಪೀರು, ಮೇರ ಅನ್ಪೇರು, ಮೇರ ಜನಾಂಗ ಇತ್ತನಗ್ಲ ನಾಗಿ ಇನಿ ಮಿತ್ತದ ಜನಾಂಗದಾಗ್ಲಿ ಇತ್ತಲ್ಲ ಆ ನಾಗಬನಕ್ಕೂ ಮಾತೆರು ಪೋವನ್ ಲೆಕ್ಕ ನಂಚಿನ ಸ್ಥಿತಿಗೆ ಬರ್ತದೆ. ನಮ್ಮ ತುಳುನಾಡು ನಾಗನ ಬನಕ್ಕೂ ಪುಂಜೆವನಾಗ್ಲಿ ಪಯರೆಜ್ಜಿ ಆಂಜೇವನಾಗ್ಲಿ ಮಾತ್ರ. ನಮ್ಮ ಕೈತಲ್ಪದ ಕೇರಳಗೆ ಪೋಣಂದಂಡ ಪೊಂಜೇವನಾಗ್ಲಿ ಪೋದು ನಾಗಾಗ ಪೇರು ಮೈಪೋಯರು. ಮುಲ್ಪದ ಪಶ್ಚಿಮ ಘಟ್ಟ ಮಿತ್ತು ಬಡ್ತಂಡ ಪೊಂಜೇವನಾಗ್ಲಿ ಬೋದು ನಾಗಬನಕ್ಕೆ ಬೋದು ಪೇರು ಮೈಪೋಯರು. ನಮ್ಮ ಈ ತುಳುನಾಡದ ಈ ಭಾಗಡು ನಂಗೆ ಆ ಅವಕಾಶ ಇಜ್ಜಿ.
ನಾಗೆ ಬಾರಿ ನಮ್ಮ ಭೂಮಿದ ದೈವ ಇತ್ಲೆ ಕಣೆ ನಾಗೆ ನಂಗೆ ನಾಗೆಲ್ಲ ಭೂತಲ್ಲ ಅಂದ್ಮಂಡರು. ಅಂಜನೆ ಭೂತ ಪನ್ಪುಣ ಪದ ಆತು ಸರಿ ಇಜ್ಜಿ ಅವನ್ ನಮ್ಮ ದೈವ ಪನೋಡು ನಮ್ಮ ಕತ್ತಲ್ ಸಾರು ಇಜ್ಜಿ ಅವು ಸತ್ಯೊಂದೇ ಪನೋಡು ಸತ್ಯೋಲೊಂದು ಭೂತನ ಪನ್ಪೇರು ಇಜ್ಜಿಂದ ಹತ್ತು ದುಂಬುಲ ಬಣ್ಣ ಇತ್ತೇರು. ಆಂಡ ಎಂಕದನ ಆತು ಸರಿ ತೋಜಿ ಭೂತ ಪನ್ಪುಣವು ಕಳೆದು ಹೋದ ಅರ್ಥೋಡಿಪ್ಪು. ಆಂಡ ಐನು ವಿದೇಶಿ ವಿದ್ವಾಂಸರು ಆಯೆ ಬರೆನಾಗ ಬರೆ ಡೆವಿಲ್ ವರ್ಷಿಪ್ ಆಫ್ ತುಳುವಾಸ್ ಅಂದು ಬರೇ ಡೆವಿಲ್ ಭೂತನು ಡೆವಿಲ್ ಎಂದು ಪಂಡೆ. ಅವ ಆನ ಭಾಷೆಗೆ ಆಗ ಆ ಸಂಸ್ಕೃತದ ಗೊತ್ತಿಜಿ. ಆ ಡೆವಿಲ್ ಪಂಡ ನಂಗೆ ಆರಾಧನೆ ಮಲ್ಪನಾಗಲೇ ಗೊತ್ತಿತ್ತು ನಂಗೆ ಅವು ಡೆವಿಲ್ ಹತ್ತು ಪಿಸಾಚಿ ಹತ್ತು ಭೂತ. ನಮ್ಮಲ್ಪ ಭೂತ ಬೇತೆ, ಪಿಸಾಚಿ ಬೇತೆ, ಕುಲೆ ಬೇತೆ, ರಣ ಬೇತೆ, ಬ್ರಹ್ಮರಕಸೆ ಬೇತೆ, ಇಂಜಿನ ಪೂರ ಪೂರ ಬೇತೆಲುಲ್ಲ. ಐಕ್ ನಮ್ಮವೇ ಆಯ್ನ ಒಂಜಿ ಅರ್ಥ ಉಂಡು. ಅಂಚಾದ ಪುನಃ ಭೂತ ಪಂಡ ಆ ಅರ್ಥೋಡು ನಮ್ಮ ಆರಾಧನೆ ಮಲ್ತಿಜ. ಅಂಚಾದ ಭೂತನು ಬದಲಾವಣೆ ಮಲ್ಪೊಡು ಪದನು ಬದಲಾವಣೆ ಮಲ್ತದು ನಂಗೆ ದಾಲ ಇಟ್ಟು ಮಲ್ಲ ಸಂಗತಿ ಆವರೆಜ್ಜಿ ಎನ್ನ ಒಂಜಿ ಅಭಿಪ್ರಾಯ. ಅಂಡ ಎಂಕ್ ಈ ಜಾಗತೀಕರಣ, ಆಧುನೀಕರಣ, ಕಂಪ್ಯೂಟರೀಕರಣ ಐದು ಮುಕ್ಕ ಐನದು ಮಾತಾಡಿದ ಮಲ್ಲ ಐನ ಒಂಜಿ ಮೊಬೈಲೀಕರಣ, ಈ ಪೂರಕರಣಗಳು ನಮ್ಮ ನಾಗಾರಾಧನೆ ಇಪ್ಪು, ಭೂತಾರಾಧನೆ ಇಪ್ಪು, ಒಂಜಿ ಆಚಾರ ವಿಚಾರಗಳು ಇಪ್ಪು, ಅವು ಓಡೆ ಮುಟ್ಟ ಎತ್ತುದ ಪನ್ಪುಣೇನು ನಮ್ಮ ತೂ ಒಂದು ಬತ್ತನ್ನ ನಂಗೆ ಗೊತ್ತಾಪಣ. ಸುಮಾರು 25 ವರ್ಷ ದುಂಬು ಕೋಟಿ ಚೆನ್ನಯ್ಯರ್ನ ನೇಮದ ಎಣ್ಮೂರು ಬುಕ್ಕ ಪಂಜಾಡ್ ಇಡೀ ರಡ್ಡು ಕಡೆ ತವಳ ಒಂಜಿ ದಾಖಲೆ ಮಲ್ತಂಕ್ಲು ಆ MGM college RRCದ ಮೂಲಕ. ಇನಿ ಆ ದಾಖಲೆ ಅಲ್ಲಿ ಉಂಡು. 10-30 ವರ್ಷ ದುಂಬು ಎಂಚ ಆರಾಧನೆ ನಡತೊಂದಿತ್ತು, ಇನಿ ಎಂಚ ಉಂಡೊಂದು ತೂಪುನಾಗ್ಲೇಗ್ ಐನ ವಿಚಾರ ಇತ್ತಿಂದ ಪೋತು ತೂವಲ್ಲಿ ಇನಿ ಎಂಚ ಬದಲಾತನ. ನಮ್ಮಡ ಸಮಸ್ಯೆ ಎಂಚಿನ ಪಂಡ ಏನ ನಮ್ಮನ ಭೂತ ಎನ್ನಲ್ಪ ಅವು ಇಂಚನೆ ಅವೇ ಫೈನಲ್ ಬುಕ್ಕೊಂಜಿ ಬೋಡ ಅಲ್ಪ ಬೇತೇನೆ ಆಯ್ ನಾವು ಅಲ್ಲಿ ಅಲ್ಪ ತಪ್ಪವು ಅವಂದು ಸರಿ ಇಂದು ಒಂದು ಸರಿ ಇಂದು ಒಂದನ್ನು ಇಂಚ ಪೋಣಂದ್ರೆ ನಮ್ಮ ಒಯ್ನು ಒಯ್ನೊಂದು ಸರಿ ಪನ್ಪುಣ ನಂಗೆ ಮೌಖಿಕ ಸಾಹಿತ್ಯೋಡು ಉಂದವೇ ಆಯ್ನಂದು ನಿರ್ದಿಷ್ಟ ಅಜ್ಜಿ ಬೇರೆ ಭೂತೋಗು ಮುರಾಣಿಯವರಿ ಪಂಡೇರು. ಇನಿ ಮಧು ಪನ್ಪುಣಗ್ಲು ಭಾರಿ ಪೊರ್ಲು ಪನ್ಪುಣಗ್ಲು ಉಳ್ಳೆ ಸುಮಾರು ಜನ ಎಡ್ಡೆ ವಾಯ್ಸ್ ಅವಾಗಲೂ ಯೂಟ್ಯೂಬ್ ಕಲ್ತದನ ಬರೀನನು ತೂತು ಕಲ್ತನ ಗೊತ್ತುಜ್ಜಿ. ಅಂಚಾದ ದುಂಬು ಪರಂಪರೆ ಹಿಡಿದು ಬತ್ತನ ಇವರು ಇತ್ತೆ ಆಡ ಆ ಭಾಷೆ ತುಳುತ ದೈವದ ಭಾಷೆನೇ ಇತ್ತು. ಇನ್ನೀತ ಸಂಸ್ಕೃತ ಎಲ್ಲ ಬರ್ಕೊಂಡು ಬಂಡಿರ್ತ ಇಮ್ಮೆನ ಪದನು ಕೇಂದು ಏತೋ ಜನ ಇಂಬೇರು ಬಿಡ್ಚಿಯ ಮಧು ಆರು ಭಾರಿ ಪೊರುಳು ಅಂತಾರೆ ಆರಲ್ಲಿ ಪುಗ ಈ ಸರ್ತಿ ಭೂತ ಕಟ್ನಾರು ಇಂಬೇರು ಬಿಡ್ಚಿ ಎಂಬೇರು ನೆಂಚಿನ ದೈವ ಆವು ಅಲ್ಪ ಏನು ಮರಣ ತುಯ್ಯ ಮಾರ ಎಂಚಿನ ಪೊರುಲಾರ್ನ ನಲಿಕೆದಾನೆ ನುಡಿ ಕಟ್ಟುದಾನೆ ಆರಲ್ಲೇ ತತ್ತು ಕಟ್ಟುಗ ಅಂದ.
ಅಪಗ ಮುಲ್ಪದಾಗ್ಲೇ ದಾನೆಂಡು ಒಂದು ದನೋ ಬೇತೆ ತೋಜೊಂದುಂಡತ್ತ. ಇದು ಉಡುಪಿದಂಚಿ ಪೋಂಡ ಕುಂದಾಪುರದಂಚಿ ಪೋಂಡ ಈ ಭೂತಾರಾಧನೆ ಪಾಣರಾಟ ಪೇರು ಪಾಣರ ಕಟ್ಟಣ ಕತ್ತಲೆ ಬಲ್ ಪೌಡರ್ 25 ಭೂತೋಗ್ಲ ಆಪುಣಕ್ಲ ಹೊರ ಬರ್ಪುಣ ನಾಲ್ ನುಡಿ ಪಣ್ಪುಣ ಅಡೆಗೆ ಪೋಂಡು ಬಿರಿಣ್ಣು ಪಾಣರಾಟ ಬಿರಿಣ್ಣು ಮರಳು ಚಿಕ್ಕು ಚಿಕ್ಕು ಇಂಚ ಒಂಜೊಂದು ಎಲ್ಲೆಲ್ಲ ದೈವ ಒಂಜೊಂಜಿ ಪ್ರದೇಶ ಒಂಜೊಂಜಿ ದೈವ ಉಂಡು. ಆಂಡ ಇನಿ ಈ ನಂಗೆ ಸವಾಲು ಎಂಚಿನ ಪಂಡ ಒಂದಿನ ಎಂಚ ಸರಿ ಮಲ್ತೊಂದು ಪೋಪುಣ ನೆಕ್ ಇದಮಿತ್ತ ಏರ್ಲ ಪಣರೆಜ್ಜಿ. ಇನಿ ನಮ್ಮ ಇಂಚಿನ ಸಂಸ್ಕೃತೀಕರಣ ಆಂಡಂದು ಪಂಡ ಎಂಚ ಗೊತ್ತ ನಮ್ಮ ಸುರುಕುಲೆಪ್ಪುನ ಎಂಕಲ್ ನಲ್ಪ ಒಂಜಿ ದೈವ ಇತ್ತಿನಿಗೆ ಪ್ರಶ್ನೆ ಬಾರಿ ತೊಂದರೆ ಕೊರೊಂದುಂಡು. ಅಂಚ ಏರೋ ಒರಿಯನ್ನ ಒಂದೆನ್ ಬಲಿಮೆ ಪನ್ಪುಣ ಜ್ಯೋತಿಷ್ಯರನ್ನ ಲೆತ್ತದ ಪಂಡದಾನಾಗ ಮುಲ್ಪ ಇಂಚಿನ ದೈವ ಉಂಡು, ಐಕ್ ಇಂಚಿನ ಆವಡು, ಐನ್ ಇಂಚೆಂಚ ಮಲ್ಪೋಡು, ನಿಕ್ಲು ಪ್ರಾಣಿ ಬಲಿ ಮತ್ತು ಕೊರ್ರ ಬಲ್ಲಿ ಅವು ಬಾರಿ ತಪ್ಪು ಒಂದು ಪಂಡ. ನಮ್ಮ ದೈವಲು ಪ್ರಾಣಿ ಬಲಿ ತೊಂದರೆ ದಯಪಂಡ ದೈವಗೇರಲ ಪಿಲಿನಿ ಕೊಣತ್ತು ಸಿಂಹನ ಕೊಣತ್ತು ಬಲಿ ಕೊರ್ತಿಜಿ ತಾನು ತಿನ್ಪುನ ಆಹಾರನೇ ಕೊರ್ತನ. ಮುರಣಿ ನೆಲ್ಲಿತಾಯರ ಪನ್ಪುಣಾರು ಆರು ಮಧು ಪನ್ಪುಣಾರು ಬಾರಿ ಪೊರ್ಲುದ ಪಾತೆರ ಪಂಡೇರು. ಓಲ ಪುತ್ತೂರುಡ ಸುಳ್ಯಡ ಒಂದಿಗಡು ಇಂಚನೆ ನೇಮನೇರಿ ಆ ಒಂದು ಇಪ್ಪುನಾಗ ಅವು ಆಯ್ ಕೂಡಲೇ ಐಕ್ ಪಂಜಿ ಕೋರಿ ಬಲಿ ಕೊರ್ಪುಣ ಇತ್ತನಿಗೆ ಉಂಡು. ಆರನ್ನು ಉಡುಪಿದಂಚಿದ ಒಂಜಿ ಎಂಬೆರನ್ ಲೆತ್ತದ ಜ್ಯೋತಿಷ್ ಲೆತ್ತ ಕೇನ್ನಾಗ ನಿಗಲು ಒಂದೇನು ಮಾತ ಮಲ್ಪಲೆ ಆಂಡ ಬಲಿ ಕೊರ್ರ ಬಲ್ಲಿ ಬಂಡೇರಿಗೆ. ಅಪ್ಪಣಂಕಲ ನೂತು ಹಿರಿಯಕ್ಲ ಕಾಲೋಡು ದಿಂಜಿ ಮಲ್ತೋಂತಿತ್ತು ನಾವು ಅವದಾಳ ತಪ್ಪುಂದು ಒಲ್ಲ ತೋಜಿ ಇರುವತ್ತು ಇನ್ನಿದಾನೆ ತಪ್ಪುಂದು ಮನ್ಪುಣ ಐನೇರ ಪ್ರಶ್ನೆ ಮಲ್ತಿಜ್ಜೇನು. ನಮ್ಮ ಮೆಲ್ಲ ತಪ್ಪು ಎಂಚಿನ ಪಂಡ ನಮ್ಮ ನಾಗೆ ಎಪ್ಪು ದೈವ ಎಪ್ಪು ಎಂಚಿನ ಇತ್ತಲ್ಲ ಅಲ್ಪ ಪ್ರಶ್ನೆ ದಿನ ಅಲ್ಪ ನಮ್ಮ ಆಕ್ಲೆಡ ಪ್ರಶ್ನೆ ಕೇನು ಜ ಆಕಲು ಪನ್ನೆಗೆ ಸೈ ಅವು ಸೈ ಏನು ಅಂಚಾದ ನಮ್ಮ ಸೋತುದಾನ್ ಅಂಚಾದ ನಂಗೆ ಗೊತ್ತು ನಮ್ಮ ಹಿರಿಯಕ್ಲು ಎಂಚಿನ ಎಂಚ ಮಲ್ತೊಂದು ಬತ್ತೇರು ಇತ್ತೇನೆ ಕಡೆ ಮಧುತ ವಿಷಯ ಪಣ್ಣಾಗ ಆರು ಪಂಡೇರು ದುಂಬು ಯತೋ ಪರಂಪರೆ ಆಯ್ತ ಪಿರಾವುದ ಯತೋ ಗೊತ್ತುಂಡು ಗೊತ್ತು ಬೋಡಾಗ ಮಿತ್ತಗಿಲ್ಲ ಗೊತ್ತು ಬೋಡು ದಾಲ ಗೊತ್ತುಜಿ ಒಂಜಿ ವಾಟ್ಸಪ್ ಬತ್ತನ ಓದುದು ಬತ್ತದು ಮಧು ಪನ್ಪುಣಾಗ ಆ ದೈವದ ಬಗ್ಗೆ ಯಾರನ್ನ ಕೇಂದ್ರ ಹೆಚ್ಚಿನ ದಾಲ ಗೊತ್ತಿ ಪೂಜಿ ಐಕ ಹೋಮ್ ಆರು ಆರನೇ ಪದೊಟ್ಟು ಮಲ್ಪುಣಂಡ ಹೋಮ್ ವರ್ಕ್ ಮಲ್ಪೊಡು ಆಯ್ತ ಪಿರಾವುದ ಏತಿತ್ತು ಪರಂಪರೆ ದೆಂಚಿನ ಬರ್ತದೆ ಒಲ್ಲ ಬರದೀತನ ಇಜ್ಜಿ ನಮ್ಮ ಹಿರಿಯಾಕ್ಲಿಡ್ದು ಪಡೊಂದು ಬತ್ತನೇ ನಮ್ಮ ಮಲ್ತೊಂದು ಬರ್ಪಣ ಅಂಚಾದ ನಂಗೆ ದೈವ ಇತ್ತ ಸರ್ಕಾರ ಇತ್ತು ಲೆಕ್ಕಣ ಇದು ಮುಡ್ದಂಚಿಲ್ಲ ಇಲ್ಲದ ದೈವ ಇಲ್ಲದ ದೈವ ಆಯ್ನಡ್ದಕ್ಕ ಕುಟುಂಬದ ದೈವ ಆಯ್ನಡ್ದಕ್ಕ ಗ್ರಾಮ ದೈವ ಮಾಗನ ದೈವ ರಾಜನ ದೈವ ನಮ್ಮ ಇಲ್ಲಿ ಪಂಚಾಯತ್ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ರಾಜ್ಯ ಇತ್ತು ಲೆಕ್ಕ ನಮ್ಮ ದೈವ ಎಲ್ಲ ಇತ್ತ ಆ ಪ್ರದೇಶ ಅವು ನಡತೊಂದು ಇತ್ತು. ಆಂಡ ಇನಿ ಆರು ವ್ಯಾಪಾರೀಕರಣ ಪಣ್ಣವು ಸರಿನ್ ತೋಜು ನೆಂಕ್ಲ ದಾಯಪಂಡ ಒರಿಯಾಗ ಈತಿ ಏರಿಯಾಡು ಮಾತ್ರ ದೈವ ಕಟ್ರ ಆಯನೆ ನೆಕ್ಕ ಆಯ್ಕೆ ಮಧುವನ್ ಪುಣ ಎಂಬೆ ಮಧ್ಯಸ್ಥೆ ಆಯನೆ ವಾದ್ಯೋದಯ ಎಂಬೆನೆ ಗರ್ನಲ್ ಸಾಹೇಬೆರೂರಿ ಬುಕ್ಕೋರಿ ಇತ್ತನೆ ಜೀಟಿಗೆ ಬತ್ತರ ಇಂಬೆ ಅಕ್ಕಲೇ ಮಾತ ಬತ್ತದ ಪೂರ ಮಲ್ತೊಂದು ಇತ್ತೇರು. ಇನಿ ಒಂಜೊಂಜಿ ತತ್ತದು ಪೋತ ನಮ್ಮ ಹೆಜ್ಜೆ ಅಂಚಾದ ಒರಿಯಾಗ ಕಾಂಟ್ರಾಕ್ಟ್ ಕೊರ್ಪಣ ದಯಪಂಡ ಸಮಸ್ಯೆ ಏರಿಯಾ ಆ್ಯನ್ ನಾಡ್ನೇರು ಇಂಬಿಯನ್ ನಮ್ಮ ನಾಡ್ನೇರು ಏರು ಬೂತೋ ಕಟ್ಟು ಆ್ಯಡನ್ನ ಪಣ್ಪಣ ಅಂದ ಮಾರ ಪೂರ ಜನ ಈಲೆ ತರಡು ಏತ್ ಪಣ್ಣ ಹಾಂ ಒಂಜ ರಡ್ಡ ದುಡ್ಡಿತ್ತನ ಏತಲ್ಲ ಕೊರ್ಪೆ ಆಂಡ ಪಾಪದಾಯಿ ಎಂಚ ಮಲ್ಪುಲಿ ಒಂದು ಸವಾಲು ದೈವ ಪ್ರತಿ ವರ್ಷ ನೇಮ ನೇರಿ ಕೊರೋ ಇತ್ತನಾಗ ಎಂಚ ಮಲ್ಪುಲಿ ಅವನ ಮಲ್ಪರ ಸಾಧ್ಯ ಉಂಡ. ಇನಿ ಮುಲ್ಪಣೆ ಕೈತಲ್ಪ ಮುರಾಣಿ ಒಂಜಿ ದೈವದ ಆಯಿ ನೇಮ ಕಟ್ಟಿ ಪಣ್ಪಣ ಒಂದಿರು ವಾಟ್ಸಪ್ ಭಾರಿ ಚರ್ಚೆ ಅಂಡ್ ಅವು ಎಂಚ ಬತ್ತನ ಆಯಿ ದೈವನೇ ಬತ್ತದ ಪಂಡ ಅಂಚೆನು ಗಗ್ಗರ ದೀತಿಜಿ ಅಂಚೆ ಇಂಚ ಮಾತು ಭಾರಿ ಚರ್ಚೆ ಒಂಜಿ ಆಂಡ್ ವಾಟ್ಸಪ್ ಇಡೀಕ ಆಯ್ನ ಒಂಜಿ ದೈವ ಕಟ್ಟನಾಗ್ಲಿ ಬತ್ತು ಕೇಂದ್ರ ಪಂಡ ದೈವ ಏರ್ನವಳ ಒರಿಯನ ಸೊತ್ತತ್ತು ದಿವಾಕರ್ಲ ಪಂಡೇರು ಮರಾಣಿ ಪಂಡೇರು ಮಾತೇರ್ನವಳ ಎನ್ನವೇ ಅಂದತ್ತು ಅಂಜದ ಮಾತೇರ್ನವೇ I T ಪುನಗ ಯಾನು ಒರಿಯ ಇನ್ನು ಪ್ರಶ್ನೆ ಹೊಡ್ಪಲೆಕ್ಕ ಇಜ್ಜಿ. ಇನಿ ಬದಲಾವಣೆ ವಯನ್ ಶೆಟ್ಟರ್ ಪಂಡ್ಲೆಕಣೆ ಮುಖವರ್ಣಿಕೆಡು ಬದಲಾತನ ಎಂಕ್ಲ ಉಡುಪಿಡು ಒಂಜಿ ಭೂತಾರಾಧನೆ ಬಣ್ಣಗಾರಿಕೆ ಕಮ್ಮಟ ಅಂದ್ ಮಲ್ತ ಸುಮಾರು 25 ವರ್ಷ ದುಂಬು ಅಪಗದ ಒಂಜಿ ಬೂಕುಲ ಬತ್ತನ್ ಅಪಗದ ಭೂತದ ಆ ಬಣ್ಣಗಾರಿಕೆಯನ್ನು ತುಣದಂಡ ಮೊಕ್ಕ ಐಟು ಉಡುಪಿದ ಇಪ್ಪು ಇಂಚಿ ಪುತ್ತೂರುದಾಗ್ಲಿಪ್ಪು ಸುಳ್ಯದಾಗ್ಲಿಪ್ಪು ಬೆಳ್ತಂಗಡಿದಾಗ್ಲಿಪ್ಪು ಆಗ ಮಾತ ಭೂತ ಕಲಾವಿದರನ್ನ ಎತ್ತದ ಮಲ್ತ ನಾವು ಮುರಾಣಿಯವ್ರಿಗೆ ಬಂಡರು ಎಲ್ಲಲ್ಪ ಕಲ್ಲುಟ್ಟಿ ಕಟ್ಟು ನಾವು ಅವು ಆ ಕಪ್ಪು ಪಾಡದ ಪೊಕ್ಕಡೆಗೆ ಒಂದು ಚುಕ್ಕೆ ಪಾಡದವು ಮತ್ತು ಮಲ್ಪರವಲ್ಲಿ ಪೊರ್ಲಾವಡು ಒಂದು ಪೊರ್ಲಾವಡು ಬಂಡ ವ್ಯತ್ಯಾಸ ಎಂಚಿನಾಂಡು ಭೂತೋಗ ವ್ಯತ್ಯಾಸ ಸುಮಾರು ಸ್ವಲ್ಪ ಮತ್ತು ಫಟ ಪಾಡದಿರು ಭೂತದ ಅವು ಇಂಚನೇ ಇಪ್ಪೋಡು ನಲ್ಬಾಣ ಮೂಲ ಸ್ವರೂಪ ಇಂಚೆ ಇಪ್ಪೋಡು. ಇನ್ನು ಅರ್ಧಲ್ಲ ಕಾಡಿಡ್ದುಕೊಂಡಂತ ಮಲ್ಪರಾಪಜಿ ಮಾತೆರೆಗಳು ಗೊತ್ತುಂಡು. ಇನಿ ತಾಸೆದಾಯಿ ದುಮ್ಮದ ಚರ್ಮವಾದ್ಯೋಡಿಜ್ಜಿ ಐಕೊಂಜಿ ಇಂಪುಂಡು ಆ ಚರ್ಮವಾದ್ಯ ಒಂಜಿ ಇಂಪುಂಡು. ಇನ್ನಿತ್ತ ಈ ಫೈಬರ್ ದೇಗ ಟೆರ ಟೆರೆ ಪಣಪಣೆಗೆ ಐಕೊಂಜಿ ಇಂಪು ಇಜ್ಜಿ ಅವು ಬದಲಾವಣೆ ಆತನ ಮುಂದೆ ನಮ್ಮ ಒಂದೊಂದು ಅಂಚಾದಿ ಪುನಃ ಪೂರೆಲ್ಲ ಒಂದೊಂದು ಪುನಃ ಬದಲಾವಣೆ ಪಣಪುಣ ಅನಿವಾರ್ಯ ಆಂಡ ಮೂಲ ಆಶಯಕ್ಕೆ ತೊಂದರೆ ಬರಂದೆ ಬದಲಾವಣೆ ಅವರ ಬಲ್ಲಿ ಪಣಪುಣ ಒಂಜಿ ನಿಯಮ ಬೋಡು. ಬುಕ್ಕ ಅರೆ ಕಡೆ ಪಂಡಿರ್ತಲೆ ಬಾಕಿದಗಲು ಬತ್ತದು ಇನಿ ನಮ್ಮ ಒಂಜೊಂಜೆ ಪೋಂದುಲ್ಲ ಬಾರಿ ಮಿತ್ತು ಗುಡ್ಡೆಗೆ ಪೋಂದುಂಡು ದೇವಸ್ಥಾನ ಉಳಾಯಿಗೆ ಪೋಂದುಲ್ಲ ನಾಗನು ಭೂತೋಲು ದೇವಸ್ಥಾನದ ಪಿದಾಯಿ ದೀತೇರು ಒಂದು ಸವಾಲೇ. ಇನ್ನು ದೇವರನ್ನು ಕಾಪುನ ಓಲು ತೂಳ್ನ ದೇವಸ್ಥಾನದಲ್ಲಿ ಅವು ದೈವಲೆ ಭೂತೊಲೆ ದೇವರನ್ನು ಕಾಪುಣ. ಇರು ದೇವಸ್ಥಾನದ ಭಾರಿ ಭರ್ಜರಿ ಜಾತ್ರೆ ಅವಡು ಆಂಡ ದೈವಗ ಮನದನಿ ಕೋಲ ಕೊರುಡಿ ನೇಮ ಕೊರುಡಿ ತನ್ನಮಡ ನೇಮ ಕೋಲ ಒಂದಿಟ್ಟು ಮಾತ ವ್ಯತ್ಯಾಸలుಲ್ಲ ಆ ದೈವಕ್ಕೆ ಸಂಬಂಧಪಟ್ಟನಾಗೆ ಅವು ಪಡ ಪುದಾರಿಂಚಿನ ಎತ್ತಲ್ಲ ನಮ್ಮ ಮಲ್ಪುನೇನು ಮಲ್ಪುವ. ಆಂಡ ಇನಿತ್ತ ಈ ಸಂದರ್ಭಗಳು ಉಂದೆನು ಮಲ್ಪರ ಸಾಧ್ಯ ಉಂಡ ಉಂದೆನು ಏರು ಬದಲಾವಣೆ ಮಲ್ತೇನೆ ಚಾಕರಿದಾಗಲ ಆತೆ ಬೇಗ ಮುಗಿಯೋಡು ಅಂಚಾದಿಪ್ಪನಾಗ ಇತ್ತಿತ್ತು ಮಲ್ತಂಡ ಯಾವು ಒಂದೇ ಎಣ್ಮೂರು ಕೋಟಿ ಚೆನ್ನೈ ನೇಮ ಕಟ್ಟಿನಾಗ ಅಪಗ ಮಾತ ಈ ಮಲ್ಟಿಮೀಡಿಯಾ ಈ ರೆಕಾರ್ಡ್ ಮಾತ ಬತ್ತನ ಕಡಿಮೆ RRCಗೆ ಬತ್ತಿತ್ತು ಫಿನ್ಲ್ಯಾಂಡ್ದಾಗ ನಾವು ಟೂ ಬತ್ತಿತ್ತು ಅವಳು ಇದಾನೆ ವೀಡಿಯೋ ಮಲ್ಪೇರ್ನ ಪಣ್ಣಾಗ ಭಾರಿ ಬತ್ತರ ಎಂಚಿನ ಮಾತ ಮಲ್ತೆ ಆ ಥರದ ಮಲ್ಪ ಶೆಟ್ರು ಬತ್ತ ಪಂಡೆ ಏಯ್ ಉಂತವಿಯ ನೀನ ಏಪಲ ಏತ ಮಲ್ಪೋಣ ಆತೆ ಮಲ್ಪು ಕಟ್ನ ಏಪ ಪ್ರತಿ ವರ್ಷ ಏತ ಮಲ್ಪೋಣ ಆತ ಮಾತ್ರ ಮಲ್ಪು ಬೊಕ್ಕ ಇನಿ ಆಗ್ಲಿ ಪಟ ದೆಪ್ಪೇರು ವೀಡಿಯೋ ದೆಪ್ಪೇರು ಮಾಡದು ಇನ್ನು ವಿಜೃಂಭಣೆ ಬೊಡ್ಚಿ ಕೋಡರಿ ಪಂಡರು ಅಂಚವರಿ ಫೋಟೋ ದೆಪ್ಪನ ವೀಡಿಯೋ ದೆಪ್ಪನೆ ಬಣ್ಣ ಪೂರ ವೇಷ ಪಡ್ದ ಹಾಂ ನಾನು ದೆಪ್ಪಿ ಬಣ್ಣದ ಭೂತ ಬತ್ತು ಉಂತುನಿಗೆ ಇಂಚಿನ ಮತ ಸವಾಲು ನಂಗೆ ಸುಮಾರು ಇಲ್ಲ. ಏನ ಐಕೆ ಬಣ್ಣತ್ತ ಈ ಕಡೆ ಕೋಟಿ ಚೆನ್ನಯ್ಯ ಒಂಜಿ ಪಾಡ್ದನ ಮೋಹನ್ ಕೋಟ್ಯನ್ ಮೋಹನ್ ಕೋಟ್ಯನ್ ಮಣಿಪಾಲ್ದಾರ ಮೋಹನ್ ಕೋಟ್ಯನ ಬಾಬು ಅಮೀನತ್ತು ಬುಕ್ಕರಿ KMC doctor ಇತ್ತರು ಮೋಹನ್ ಕೋಟ್ಯ ಗರೋಡಿಗಳ ಅಧ್ಯಯನ ಮಾಡ್ತಾರೆ ಮೋಹನ್ ಕೋಟ್ಯನ್ ಮೋಹನ್ ಕೋಟ್ಯನ ಇಡೀ ನಮ್ಮ ತುಳುನಾಡದ ಗರೋಡಿ ಒಂಜಿ ಪುಸ್ತಕ ಮಲ್ತಾರೆ. ಅಂಚನೆ ಅಯ್ನ ಬುಕ್ ಬಾಬು ಅಮೀನ್ರು ಕೆಲವು ಮಲ್ತೇರು. ಒಂದೊಂದು ಸಂಶೋಧನೆ PhDಗೆ ಬೋಡಾದ ವಾಮನ್ನಂದವರು ಕೆಲವು ಮಲ್ತೇರು. ಇಂಕ್ಲ ಈ ಬೆಳ್ತಂಗಂಡ ಮಾತ ಕೆಲ ಕಡೆಗೆ ಪೋಯರು. ಐನಡ್ಬಕ ಡಾಕ್ಟರ್ ದೇಜಪೆರು ಐತ ಬಗ್ಗೆ ಅಧ್ಯಯನ ಮಲ್ತೇರು. ವಾಮನ್ನಂದವರು ಬನ್ನಾಗ ಎಂಕಲ್ನ ಊರುಡು ರಡಿ ಜನ ಅಪಗ 88 90 ವರ್ಷ ಆಯ್ನಾಗ್ಲಿ ರಡಿ ಜನ ಇತ್ತೇರು. ಒಂಜಿ ವೀರಪ್ಪ ಗೌಡ್ರಲ್ಲ ಒಂಜಿ ಮೋಂಟಗೌಡ್ರಲ್ಲ ಅಂದ ಆಗ್ಲಿ ಇರುವ ಗಂಟೆ ಬೈದೇರ್ಲ ಪಾಡ್ದನ ಬಂತೇರು. ಆಗ್ಲಿ ನೇಮ ಕಟ್ಟನಾಗ್ಲತ್ತು ಬೈದೇರ್ಲ ಪಾಡ್ದನ ಬಂತೇರು. ಅಕ್ಲೇನ್ ಲೆತ್ತಬೋದ ಇನ್ನು RRC ಬುಕ್ಕ ದಾಖಲೆ ಮಲ್ತ ಇನ್ನು RRC ದಾಖಲೆ ಇಪ್ಪವು. ಐನು ವಾಮನ್ನಂದವರು ಬಳಕೆ ಮಲ್ತೊಂಡೇರು. ಅವರದ್ದು ಬುಕ್ಕ ದೇಜಪೆರು ಅಧ್ಯಯನ ಮಲ್ಪುನಾಗ ಪ್ರೊಫೆಸರ್ ವಿವೇಕ ರೈಕ್ಲು ಟ್ಯೂಬಿಂಗನ್ ಯೂನಿವರ್ಸಿಟಿ ಹಿಡಿದು ಅಲ್ಲಿ ಕೋಟಿ ಚೆನ್ನಯ್ಯ ಪಾಡ್ದನ ಮಿಷನರಿನ ಕಾಲದ ಕೈಟು ಬರೇನಾಯ್ತು ಐನು ಪತ್ತೊಂದು ಬತ್ತೇರು. ಐಟು ಕೆಲವು ವ್ಯತ್ಯಾಸಗಳು ತಿಕ್ಕನು ಕಾಲದ ಒಂದಿಟ್ಟು ವ್ಯತ್ಯಾಸಗಳು ತಿಕ್ಕನು. ಆರ ಐನು ಬರೆಯರು ಬೇರೆ ಒಂದೇನು ಬರೆಯರು ಆರ ಐನು ಬರೆ ಅಪ್ಪನ ಓವು ಒಂದು ಮಲ್ಲ ಸವಾಲು. ಕೋಟಿ ಚೆನ್ನಯ್ಯನ ಚರಿತ್ರೆ ಓವು ಸರಿ ಮೋಹನ್ ಕೋಟೆ ಅನ್ನವ, ವಾಮನಂದರ್ನವ, ಅತಂಡ ಡಾಕ್ಟರ್ ದೇಜಪ್ಪೇರ್ನವ ಅನ್ನ. ದೇಜಪ್ಪೇರ್ನ ಪುಸ್ತಕ ಆತ ಮಾನ್ಯತೆ ತಿಕ್ಕಿಚಿ. ದೇಜಪ್ಪೇರ್ನ ಪುಸ್ತಕ ಆತ್ಮ ದಯಬಂಡ ನಮ್ಮ ಆರಾಧ್ಯ ದೈವಗಳು, ನಮ್ಮ ಆರಾಧ್ಯ ದೈವದ ಬಗ್ಗೆ ಅವರಿಗೆ ಬೇತೊಂಜಿ ರೀತಿಯ ಪನ್ಪೇಂದು ಅಣ್ಣಗ ಅವನಂಗೆ ಸರಿ ಆಪುಜಿಂದು ಸರಿ ಆಪುಜಿಂದು. ಈ ರೀತಿದ ವ್ಯವಸ್ಥೆ ಎಲ್ಲ ನಮ್ಮ ಆರಾಧನೆ. ಒಂದೇನು ಮಾತ್ರ ನಮ್ಮ ಒಟ್ಟು ಮಲ್ಪಣೆ ಇಂಚ ಒಂಜೇ ಒಂದು ಪನ್ಪಣೆ ಅವು ಎನ್ನ ಪ್ರಕಾರಡು ಅವು ಸಾಧ್ಯ ಇಜ್ಜಿ. ದಾಯಬಂಡ ಪ್ರದೇಶದ ಪ್ರದೇಶಗೂ ನಮ್ಮ ಭಾಷೆ ಇಂಚ ಬದಲಾವಣೆ ಉಂಡ, ಸಂಸ್ಕೃತಿ ಇಂಚ ಬದಲಾವಣೆ ಉಂಡ, ಆರಾಧನೆ ಎಲ್ಲ ಅಂಚನೆ ಬದಲಾವಣೆ ಉಂಡು. ಆ ಇನ್ನು ಒಪ್ಪೋಡು ನಮ್ಮ ಒಪ್ಪೋಡು ಆಪಣು ಒಂದು ಮುಲ್ಪದ ಕಟ್ಟು ಕಟ್ಟು ಕಟ್ಟಲೆ ಅಂಚದು ಕತ್ತಲ್ ಸಾರು ಸುಮಾರು ಪನ್ಪೇರು ಅವು ಅಂಚತ್ತು ಅವು ಇಂಚ ಅವು ಇಂಚನೆ ಅವಡು ಅವು ಇಂಚನೆ ಅಂದ್ ಕತ್ತಲ್ ಸಾರಿಗೆ ಏರು ಬಂತನು ಇಂಚನೆ ಅಂದ್ ಆರಾಡ್ದು ಹಿರಿಯರ್ನಾಗ್ಲಿ ಎತ್ತೋ ಜನ ಉಳ್ಳೇರು, ಆರ್ನ ವಾದನು ವಿರೋಧ ಮಲ್ಪನಾಗ್ಲಿ ಎತ್ತೋ ದೈವ ಕಟ್ಟನಾಗ್ಲಿ ಉಳ್ಳೇರು. ಅಂಚಾದ ಸುಮಾರು ಕಡೆಟ್ಟು ಕತ್ತಲ ಸಾರಗ್ಲೆ ಎಂಕ್ಲ ಇಂಚನೆ ಒಜ್ಜಂಟು ಬುರ್ದನ ಉಂಡು ಆರು ಪಣ್ಣವೇ ಆವಡು ಒಂದು ಅಂಚಾದ ಎಂಕ್ಲ ಇನ್ನು ಉಪ್ಪರ ತಯಾರಿಜಿ ಯಾರು ಪಣ್ಣ ಒಂಜಿ ಅಜ್ಜಿಯರು ಸ್ವಲ್ಪ ವರ್ಷದ ಅಜ್ಜಿಯರು ಒಂಜಿ ವಿಷಯ ಪಣ್ಪಿರಂದಾಂಡ ಅವು ತಪ್ಪುಂದು ಎಂಚ ಆಪುಂಡು. ಈ ರೀತಿದ ಮನೋಭಾವ ಇತ್ತಂದಾಂಡ ಒಂದು ಒಂದು ಮಾತೆರೆಗಳ ಒಂಜಿ ಸವಾಲು ಅಂದು ಪಣ್ಪಣೆ. ಇನಿ ಪಾಡ್ದನ ಒಂಜಿ ಭೂತದ ಪಾಡ್ದನ ಭೂತ ಇನಿತ್ತ ಜವನಿಯರೆಗ್ ಭೂತ ಕಟ್ಟುನಗ್ಲೆಗ್ಲ ಏತೋ ಬರ್ಪಣೆ ಹೆಂಗೆ ಗೊತ್ತುಜ್ಜಿ, ಆತನ ಬಾಕಿದಾಗ್ಲೇ ಏತುಂಡೋ ಗೊತ್ತುಜ್ಜಿ. ಅಲ್ಪ ಅಲ್ಪ ಒಂಚೂರು ಚೂರು ಕಟ್ಟು ಕಟ್ಟಲೆ ಗೀತೆ ಪಣ್ಪುಣ ಮೂಲ ದಾಖಲೆಗಳು ನಮ್ಮಡ ಇಪ್ಪು ದಾಖಲೆ ಮಲ್ತನಾಗ್ಲಿದಪ್ಪು ಸುಮಾರು ಉಂಡು. ಯಾರೋ ಬುಲಿ ಅಜ್ಜಿಲೆ ಪಂಡದು ಸುಳ್ಳೆಡೆ ರೈತರಿಗೆ ಅರು ಭಯಂಕರ ಬಂದಿರು ಮುರಣಿಯರಿಗೆ ಬತ್ತನಾರು ಪಂಡಿರು. ಅಣ್ಣ ಇನಿ ಬುಲಿ ಅಜ್ಜಿಲೆ ಅಜ್ಜಿಯರು ಅಂಡ ದಾಖಲೆಲು ಉಳ್ಳ ಇನಿ ನಂಕೆ ಪಣ್ಪು ನಮ್ಮ ಅಧ್ಯಯನ ಮಲ್ತನಾಗ್ಲಿಪ್ಪು ಬಾಕಿದಾಗ್ಲಿಪ್ಪು ಏತು ಜನಕ್ಕೆ ಒಂಜಿ ಒಂಜಿ ಭೂತದ ದೈವದ ಪಾಡ್ದನ ಗೊತ್ತುಂಡು. ಅಪ್ಪಣ ಪಾಡ್ದನದ ಭಾಷೆನೆ ಇತ್ತೆ ಮಕ್ಕಳು ಮಾತ್ರ ಸುರುಕು ಪಾತೆರನ ಭಾಷೆ ಇತ್ತನತ್ತೆ ಅವು ಪಾಡ್ದನದ ಭಾಷೆ, ಮೂಲ ತುಳು ಪಾಡ್ದನದ ಭಾಷೆ. ಆ ಭಾಷೆ ಆಗ್ಲೇಡ ಇತ್ತು ನಮ್ಮ ಕ್ಲೇಡ ಇನಿ ಭೂತ ಇಂಗ್ಲೀಷ್ ಇಡು ಪಾತೆರನ ಬಂಡೇರು. ಇನಿ ಒಂಜಿ ಅಣಿ ಮಲ್ಪೊಡೊಂದಾಂಡ ತಾರೆದ ಒಂದೇನು ಕೊಂಡೋಡೊಂದಾಂಡ ಏತ್ ಕಷ್ಟ ಉಂಡು ಮಿತ್ತಿಗೆ ಇನ್ನೊಂದೇನು ಮಲ್ತೊಂದು ಪೋಲಿಯ ತಾರೆದ ಮರಕ್ಕೆ ಬರ್ತನಾಗ್ಲೇ ಇದ್ದೇನೆ ಕಡ್ಪೊಡೊಂದಾಂಡ ಆತ ಬಂಗ ಉಂಡು. ಪ್ಲಾಸ್ಟಿಕ್ದ ಅಣಿ ಬರ್ಪುನ ಕಾಲ ದೂರ ಜಿನ್ ತೂಜು ನೆಂಕ್ ಆಂಡ ಫೈಬರ್ದ ಅಣಿ ಕಟ್ಟನ ಭೂತೋನಿ ಅಂತೂತೆ ಫೈಬರ್ದ ಅಣಿ ಕಟ್ಟದು ಅವು ಐನ್ ಬಾಡಿಗೆ ಎಲ್ಲ ಕೊರ್ಪೆರಿಗೆ ಬುಕ್ಕೋರಿ ಕೊಣಪೆಂಡ ಅಣಿ ಐಕ್ ಬ್ಯಾಟ್ರಿ ಪಾಡ್ದು ಮಿನಿಯೇಚರ್ ಬಲ್ಬ್ ಪಾಡ್ನ ಭೂತೊಲ್ನ ಅಂತೂತೆ ದೂರತ್ತು ನಮ್ಮ ಉಜಿರೆಡೆ ಐತ್ ಅಣಿಟ್ಟು ಪಿದ ಇಡೋರು ಏನೋ ಪುದಾರ್ ಇತ್ತು ನಂಗೆ ಪುದಾರ್ ಮರತ್ತು ನಾಯನ ಪುದಾರ್ ಇತ್ತು ಪುದಾರ್ ಮಾಡ್ದೆ ನಾವು ಅಣಿ ಹೇಳೋ ಚೇಂಜ್ ಆಂಡ ಐಕ್ ಸಲ ಅದು ಆಯ್ ಫಿನ್ಲ್ಯಾಂಡ್ದವರಿ ವಿದ್ವಾಂಸ ಇತ್ತು ಆನೇನೆಲ್ಲ ತೋಬೋದಿತ್ತಾಡಿ ಐಕ್ ಐಟ್ ಬರೆತ್ತನೆ ಅಂತ ಅವು ಇಂಚಂದ ಆಯ್ ಆಯನ ಪುದಾರ್ ಆಬೂತೋ ನಾನು ಕೇಂಡೇನು.
ರಮೇಶ್ ಭೂತ, this is Ramesh ಭೂತ, ರಮೇಶ್ ಭೂತ ನಂದು ಕೋಡೆ ಸುಳ್ಯದಾರ ಪಂಡೇರು ಮೈಸೂರು ತಕ್ಲೆ ಎಂಕ್ಲೆ ಇತ್ತೀಚೆಗೆ ಪುರುಷ ನಲಿಕೆದ ಪುರುಷ ಕುಣಿತ ಬಗ್ಗೆ ಒಂದು ಮಲ್ತೊಂದು ಒಂಜಿ ಎಲ್ಲಿಯ ದಾಖಲೆ ಮಲ್ತೊಂದು ಇಪ್ಪನಾಗ ಮೈಸೂರು ದಾಖಲೆ ತನಕ ಕಾಂತಾರ ಬಾರಿ ಒಂಜಿ ಫೇಮಸ್ ಆಯಿ ನನಗೆ ಗೊತ್ತುಂಟು. ಭೂತ ಮುಲ್ಪ ಕಾಂತಾರ ಭೂತ ಒಲ್ದಿಕ್ಕುನು ಕೆಂಡೆ ಕಾಂತಾರ ಭೂತ ಅವಳು ಪೊಂಡು ಪಂಡ ಪಿದದಾಗ್ಲೆ ಗಂಜ ಗೊತ್ತುಜಿ. ಇನಿ ಬುಕ್ಕೊಂಜಂಜಿನ వంಡ ನಮ್ಮ ಪ್ರತಿಯೊಂಜೆಲ್ಲ ಇನಿ ಪಿದಾಯಿ ಕೊಣತ್ತದ, ಗುಡಿ ಹಿಡಿದು ಪಿದಾಯಿ ಕೊಣತ್ತದ, ದೈವಲ್ಲ ಇನಿ ಪಿದಾಯಿ ಬತ್ತದ. ಈ ನಾಟಕಗಳು ಬಳಕೆ ಮಲ್ತೇರು, ಸಿನಿಮಾಡು ಬಳಕೆ ಮಲ್ತೇರು. ಆ ಮೂಲಕ ಕೆಲವುದಗಳ ಪೇಜಾವರದರನ ವಿರೋಧ ಇಪ್ಪ ಹೆಂಗೆ ಗೊತ್ತಿಜ್ಜಿ. ಆಂಡ ಯಾನು ಮನ್ಪುಂಡ ಅಲ್ಪ ನಮ್ಮ ಕಾಂತಾರದ ಮೂಲಕ ನಮ್ಮ ಒಂಜಿ ದೈವನು ಇಡೀ ಪ್ರಾಪಂಚಿಕವಾದ ಪರಿಚಯ ಮಲ್ತನ ಒಟ್ಟಿಗೆ ನಮ್ಮ ದೈವದ ಕಾರ್ಣಿಕಲ ಅಲ್ಪ ತೋಜಿದ ಬರ್ತದೆ. ಅಂಚಾದಿಪ್ಪನಾಗ ತುಳುನಾಡದ ದೈವದ ಕಾರ್ಣಿಕಲು ಎಂಚಿನ ಅಂದ ಇಡೀ ಪ್ರಪಂಚಾದ್ಯಂತ ಗೊತ್ತವರ. ಇತ್ತೀಚೆಗೆ ಒಂದು ಜನತ ಇಲ್ಲೋ ಕೆಲವು ಪೋದಿತ್ತೆ ನೆರಿಯಡೆ ಅವಳು ಕತ್ತಲೆ ಇಲ್ಲೋ ಕೆಲ ಕಲ್ಲು ರೊಟ್ಟಿ ಬೂತ ನೇಮ ಒಂಜಿ ಕೋಲ ಅಲ್ಪ ಬಿಜಾಪುರದಾಗಲಿ ಒಂಜಿ 10 ಜನ ಬತ್ತಿತ್ತೇರು. ಅಲ್ಪ ದುಮ್ಮು ಮಾಸ್ಟರ್ ಆದಿತ್ತು ನಗ್ಲಿಗೆ ಅಪಗ ಅಲ್ಪ ಕೋಲ ಮತ್ತ ತೂತೇರು ಆಗ್ಲಿ ಆಗ ಮನಸ್ಸುಲೆಜ್ಜಿ ಇಂದುಲೆಜ್ಜಿ ನಮ್ಮ ಇತ್ತೆಲ್ಲ ತುಂಡ ನೇಮದಡೆ ಪೋಣಂದಂಡ ಕೋಲದಡೆ ಪೋಣಂದಂಡ ಬರ್ಪಣ ಪೂರ ಎಣ್ಣೆ ಬೆಲೆ ಕೊರೆ ಒಣಸು ಕೊರ್ದಂಡ ಒಣಸಾಂಡ ಆಗ್ಲಿ ಪೂರ ಪೋಯಿರು ಬತ್ತನಾಗ್ಲಿ ಬರ ಬುಕ್ಕ ಅಲ್ಪ ಇಲ್ಲದಾಗ್ಲಿ ಬಾಕಿದಾಗ್ಲಿ ಏರುಳ್ಳೇರಾಗ್ಲಿ ಮಾತ್ರ ತಂದೆ ಅಂಚನೆ ಆರ್ಲ ಪೋತು ತೂತನಾರು. ಈ ಕಾಂತಾರ ಸಿನಿಮಾ ತೂಯಿರೋದು ಬುಕ್ಕ ಎಂಕ್ ಭೂತ ಕೋಲ ತೂವೋಡು ಪಂಡದು ಆನೆ ಆಗ್ಲ ಒಂದು ಆಯ್ಕೊಳ್ಳೆ ದಾನ ಒಂದು ಎಲ್ಲ ಸೂತಿಕ ದಾನಿಗೆ ಎನ್ಮ ದಿನ ಖರೀದಿ ಮಲ್ತೇರು ಎನ್ಮ ದಿನ ಆಗ್ಲಿ ಫ್ಯಾಮಿಲಿ ಸಮೇತ ಮುಳುಕೊಳ್ಳುದೇರು. ಅಂಡ ನಮ್ಮ ದೈವದ ಕಾರಣಕ್ಕೆ ಅಂಚಿನ ಇನಿ ದಾನೇತನ ಬಂಡ ನಮ್ಮಲ್ಲ ಅಂಚನೆ ಆತನ ದುಡ್ಡು ಜಾಸ್ತಿ ಆನಾಗ ನಮ್ಮ ಇಲ್ಲಲ್ಲ ಒಂಜಿ ದೈವದ ಮೂರ್ತಿನ ಕೊಲ್ಲದು ಐಕೊಂಜಿ ಕತ್ತಿ ಕಟ್ಸೆಲ್ಲ ಮಲ್ತ ಪಾಡ್ನಂಚಿನ ವ್ಯವಸ್ಥೆ ಎಲ್ಲ ಬರ್ತದ. ಯಾಲ್ನ ಇಲ್ಲಲ್ಲ ಎಂಕಲ್ನ ಇಲ್ಲಲ್ಲ ಕಲ್ಲುಟ್ಟಿ ಭೂತ ಉಂಡು, ಬಾಕಿದ ಭೂತಲ್ಲ ಉಂಡು. ಅಂಡ ಯಾಲ್ನ ಇಲ್ಲಲ್ಲ ವರ್ಷಗೊರ ಕಲ್ಲುಟ್ಟಿ ಭೂತ ನಂಬುವೆ ಎಂಚ ಪಂಡ ಮನೆ ದೀತು ದುಮ್ಮುಡು ಅಂಚನೆ ಇತ್ತನ ಪಂಡ ಎನ್ನ ಕುಟುಂಬದ ಇಲ್ಲಲ್ಲ ಎನ್ನ ದೈವದ ಮೂರ್ತಿ ಮತ ಇಪ್ಪನಾಗ ಯಾನು ಕೂಡ ಮೂರ್ತಿ ಮಲ್ತದ ಇಪ್ಪ ನಾವು ಸರಿ ಹತ್ತು ಪಂಪನ ದೃಷ್ಟಿಡು ಮನೆ ದೀದು ಒಂಜಿ ಒಂದು ಬಳಸುನ ಕ್ರಮ ಯಾನು ಮಲ್ತೊಂದು ಇತ್ತಿಲ್ಲ. ಅಂಚಾದ ಈ ಬದಲಾವಣೆಯನ್ನು ತಪ್ಪಿಸವರ ಸಾಧ್ಯ ಇಜ್ಜಿ ನಂಗೆ ಗೊತ್ತುಂಟು, ಅವು ಜಗದ ನಿಯಮನೆ. ಆಂಡ ಮೂಲ ಆಶಯಲು ಬದಲಾವಂದೆ ಅವು ಭೂತ ಕಟ್ಟುನಗ್ಲಾವು ಮಲ್ಪಬನಗ್ಲಾವು ಐಟಿಪ್ನ ಚಾಕರಿದಾಗ್ಲಾವು ಅವೇನು ಒರಿತೊಂದು ಒಂದನ್ನು ಮುಂದುವರಿಸೊಂದು ಹೋಡು ಇಜ್ಜಿಂದಾಂಡ ಪೂರ ಕೊಟ್ಲ ನಂಗೆ ಸವಾಲೇ ಇಂಥ ಸವಾಲು ಜನ ಅವು ಆ ಕ್ಷೇತ್ರ ಪೂರೆಲ್ಲ ಸವಾಲ್ದ ಕ್ಷೇತ್ರನೇ.
ಆ ತಂದೆ ಇತ್ತ ಆರು ಪರ್ಪುಣೆ ವಿರೋಧ ಪಣ್ಪೇರು ನಟ್ಟರ ಬಲ್ಲಿ ಅಂಚ ಮಲ್ಪರ ಬಲ್ಲಿ ನಮ್ಮ ಕತ್ತಲ್ ಸರ್ ಸುಮಾರು ಪಣ್ಪೇರು. ಅಂಡ ಕೆಲವು ವ್ಯವಸ್ಥೆ ಶಿಷ್ಟಾಚಾರ ನಂಬಿಕೆ ಐದ ಒಂಜಿ ನಿಯಮ ಬದ್ಧತೆ ಅವು ಕೆಲವುದಕ್ಲೆಟ ಇಜ್ಜಿ ನಿಷ್ಠೆ ಬೋಡು ನಂಗೆ ಏರೆಗ್ಲ ದೈವಾರಾಧನೆ ನಂಬುನಾಗ ಇಂಬು ನಮ್ಮಂದನಾಗ ಅಂಬು ಒಂದು ಪನ್ಪೇರು. ಅಂಚಾದು ಇಂಬು ಕೊರ್ಪುಣ ನಂಬುನಾಗ ಏಪುಲ ದೈವದ ನಿಂಬು ಉಂಡೆ ದೇವರ ಎಡ್ತಲ ಒಂಜಿ ಪಾಲು ದೈವನೇ ದುಂಬು ನಿಗಲ ಎಂಚಿನ ನಮ್ಮ ಒಂಜಿ ಇತ್ತಲ್ಲ ದೈವ ಮಲ್ತಲೆಕ್ಕ ದೇವರು ಇರ್ತಾವೆ. ದೇವರು ಬಾರಿ ಕಾತ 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 ಅಕೇರಿಗೆ ನಿಕ್ಕಿಂದು ಕೊರ್ಪುಣ. ಇಂಚಾದು ದೈವದ ಸನ್ನಿಧಿ ಭಾಳ ಭಾರಿ ಹತ್ತಿರ ಆಯ್ನ. ಅಂಚಾದು ಇನಿ ಇಂಚಿನ ಸಂಭ್ರಮ ಮಲ್ಪಣ ಇನಿ ನೇಮೋತ್ಸವ, ನೇಮೋತ್ಸವ ಆತ ನೀನು ಕೋಲೋತ್ಸವ, ಗಗ್ಗರ ಸೇವೆ ಮತ್ತು ಒಂಜೊಂಜುಂಡು ಗಗ್ಗರ ಒಂಜಿ ಹಂತ ಉಂಡು ದೈವಾರಾಧನೆ ಅಂಡ ಐನ್ ಗಗ್ಗರ ಸೇವೆ ಅಂದ್ರೆ ಉಂಟು ಇಡೀ ವ್ಯವಸ್ಥೆನೆ. ನೇಮನೊಂಜಿ ಉತ್ಸವ ಮಲ್ತದ ನಮ್ಮ ಜಾತ್ರೆ ಮಲ್ತದ ಮಲ್ಲ. ಇಂಚಿನ ವ್ಯವಸ್ಥೆಲು ನಮ್ಮ ಜಾತ್ರೆ ಎಲ್ಲದಲ್ಲಿ ಕಡಿಮೆ ಆತಿ, ಶಿಷ್ಟ ಸಂಪ್ರದಾಯ ಎಲ್ಲದೆಲ್ಲ ಕಡಿಮೆ ಆತಿ. ತುಲೆ ನಮ್ಮ ತೆಂಬರೆ ಅತಂಡ ಇದು ಆಯ್ತ ವಾದ್ಯ ಪ್ರಕಾರಗಳು ಜನಪದದ ಅವು ಪೂರ ಫೈಬರ್ದ ಬತ್ತ. ಇನಿ ಚೆಂಡೆ ಬತ್ತಿಜ್ಜಿ, ಮದ್ದಳೆ ಬತ್ತಿಜ್ಜಿ, ಅವು ಪೂರ ಇನಿಕ್ಲ ಚರ್ಮೋಡೆ ಉಂಡು. ಪಂಡ ಐಟೊಂಜಿ ಇಂಪುಂಡು ಅವೇನು ಒತ್ತೊಂಜರು ಯಕ್ಷಗಾನಡು ಬರೆ ಬರೆ ಚೆಂಡೆ ಬರೆ ಸಂಡ ಆಪುಜಿ ಐಕ್ ಉಂದೇ ಅವಡು ದೇವಸ್ಥಾನಡು ಚೆಂಡೆ ಬೊಟ್ಟನಾಗ ಅವೇನು ಬೊಟ್ಟುಜರು. ಅಂದರೆ ನಂಗೆ ಸವಾಲು ಒಲ್ಪ ಒಲ್ಪ ಉಳ್ಳ ಪಂಡ ಪ್ರತಿ ಒಂಜಿ ಉಂದೆಟ್ಲ ನಂಗೆ ಸವಾಲು ಉಂಡು ಒಂದು ಬೊಕ್ಕ ನಮ್ಮ ನಮ್ಮವೇ ದತ್ತು ಪೂರ ಕಡೆಟ್ಟು ಪೋದು ತೂದಾನಗ್ಲಿತ್ತ ಕೇರಳ ನಮ್ಮ ಕೈತಲ್ಪ ಸುಳ್ಯದ ಕೈತಲ್ಪ ಅಂಚೆ ಕೇರಳ ಗಡಿಟ್ಕು ಪೋಂಡ ಅಕಲ್ನ ದೈವಾರಾಧನದ ಕ್ರಮನೇ ಬೇತೆ ಅಂಚ ಏ ಅವು ಅಂಚತ್ತಪ್ಪ ಅವು ತಪ್ಪಾಗ ಬೊಕ್ಕ ನಂಗೆ ಹೆಂಗು ಗೊತ್ತಿತ್ತು ಲೆಕ್ಕ ಯಾನು ತೆರಿ ಲೆಕ್ಕ ನಮ್ಮ ಭೂತೊಲೆಗೆ ನಮ್ಮ ದೈವೊಲೆಗೆ ಬ್ರಾಹ್ಮಣರನ ಪ್ರವೇಶ ಇಜ್ಜಾಣ್ ಇಜ್ಜಾಣ್ ದಾಯಾಂಡು ನಮ್ಮ ಸುರುಕು ತೂಣಂದಾಂಡ ಸ್ವಾತಂತ್ರ್ಯ ಬರ್ರದು ಎಂಚೆತ್ತನು ಸ್ವಾತಂತ್ರ್ಯ ಬತ್ತನಿಡೋದಕ್ಕೆ ಎಂಚೆತ್ತನು ಕೆಲದಿ ಅರಸರು ನಮ್ಮ ತುಳುನಾಡಿಗೆ ಬತ್ತನಿಡೋದಕ್ಕೆ ಎಂಚಾಂಡು ಬ್ರಿಟಿಷರ್ ಇಪ್ಪನಾಗ ಎಂಚ ಎತ್ತಂಡು ಬೊಕ್ಕ ಭೂಮಸುದೆ ಬತ್ತನಿಡೋದಕ್ಕೆ ನಮ್ಮ ದೈವಳು ದೈವಾರಾಧನೆ ಎಂಚಾಂಡು ಒಂದೇನು ಮಾತ ಆ ತೂಣಂದಾಂಡ ಬೊಣ್ಣಾತ್ ಬದಲಾವಣೆಲ್ಲ ಆತ. ದೈವಾರಾಧನೆ ದೇವಸ್ಥಾನಗಳು ಒಂಜಿ ಕಾಲಡು ಪಡಿಲು ಬೂರ್ದಿತ್ತುಂಡು ದೈವದ ಒಂದಕ್ಕೆ ಪುರೋಹಿತ ವರ್ಗದ ಪ್ರವೇಶ ಇಜ್ಜಿ ಅಕ್ಕಲಿಗೆ ಅಲ್ಪ ತನ್ನ ತನ್ನ ಒರಿಪವನಂಚಿನ ವ್ಯವಸ್ಥೆ ಇಜ್ಜಿ. ನಮ್ಮ ಪ್ರಶ್ನೆಗೆ ಬೋಪನ ಅಲ್ಪ ಅಪಗ ಐನಿ ನೇಮ ನೆರಿ ಅವಡಂದಂಡ ದೈವದ ಭಂಡಾರನು ಆರು ಶುದ್ಧ ಮಲ್ತದ ಕೊರುಡು ಬುಕ್ಕ ನಿಗಲ್ನ ಪೂರಂಚಿನ ಎತ್ತಲ್ನ ಅಂಚಾದೀನಿ ದೈವಸ್ಥಾನಗಳಿಗೆ ಪೂರಲ ಪುರೋಹಿತರನ ಪ್ರವೇಶ ಆತನೆ ಐಕ್ ದುಂಬು ಇಜ್ಜಂಡು.
ಹಾಂ, ಒಂದೊಂದೇ ಸಾಂಸ್ಕೃಟೈಸೇಷನ್ ಪನ್ಪುನಾರ, ಸಂಸ್ಕೃತೀಕರಣ ಆತನ ಅಂಚಾದ ದೈವಲ ಸಂಸ್ಕೃತದ ಬಾತೆರಿಂದಾರು ಪನ್ಪೇರು ಪನ್ಪೇರು ನುಡಿಗಟ್ಟು ಕೊರ್ನಾಗಲ ನುಡಿಕಟ್ಟುಗಳ ಆಡಲ್ಲ ಒಂಜಿ ತಾಕತ್ತು ಬೋಡು, ತಾಕತ್ತು ಬೋಡು. ಕೆಲವು ಭೂತದಲ್ಲ ಪಾತೆರ್ನ ನೆಜ್ಜಿ ಪಾತೆರ ನುಡಿಗಟ್ಟು ಕೊರ್ರ ಗೊತ್ತಿಜ್ಜಿ. ಇನ್ನು ಎತ್ತೋ ಜನ ಶಿಕ್ಷಣ ಪಡೆದು ಒಂದು ಐನಕಲ್ಲ ನೇಮ ನೆರಿ ಕಟ್ಟನಗಳು ಕೇರಳದವ್ರಿ ಸುಳ್ಳೆಡನ್ನ ಮಾಮನೆಲ್ಲ ವಿಷ್ಣುಮೂರ್ತಿ ಕಟ್ಟನಾರಲ್ಲ, ಬ್ಯಾಂಕ್ ಮ್ಯಾನೇಜರ್ ಬ್ಯಾಂಕ್ ಮ್ಯಾನೇಜರ್ ಆರು ಬ್ಯಾಂಕ್ ಮ್ಯಾನೇಜರ್ ಎಲ್ಲ ಬತ್ತದ ನೇಮ ಕಟ್ಟು ವಿಷ್ಣುಮೂರ್ತಿಗೆ ಕಟ್ಟಬೇರು. ಹಾಂ, ಹಂಪೆ ಯೂನಿವರ್ಸಿಟಿ ನಾವು ಶ್ರೀಧರ ಬೇತ ಇರ್ಲತ್ತು ನಮ್ಮ ಕತ್ತಲ್ ಸಾರ್ನ ಮೆಗ್ಗಿನೇ ಫಲಯನ ಫಲಯ ಆರ್ಲ ಬತ್ತದ ಇತ್ತೆಲ್ಲ ಹಂಪಿ ಯೂನಿವರ್ಸಿಟಿ ಪ್ರೊಫೆಸರ್ ಅನ್ಲ ವರ್ಷದ ಬತ್ತದ ಆರು ಕಟ್ಟುನಲ್ಪ ನೇಮ ಕಟ್ಟಬೇರು. ಇನ್ನು ನಮ್ಮ ಕೈತಲ್ಪದ SDM college engineering ಕಾಲೇಜದ professor Ravish, doctor Ravish ಪರವರು ಆರು ಅರ್ಲ ನೇಮ ಕಟ್ಟಬೇರು. ಅಪಂಡ ಈ ನಿಷ್ಠೆ ಬುಡ್ದು ಬೋಲಿ ಅತ್ತ. ಇನ್ನು ಏತ ಜನ ಇನಿ ಮಡಿವಾಳ ಚಾಕ್ರಿ ಮಲ್ಪಣೈ, ಭಂಡಾರಿ ಚಾಕ್ರಿ ಮಲ್ಪಣೈ, ಕೆಲವು ಚಾಕ್ರಿ ಮಲ್ಪಣಾಗ್ಲಿ ಇನ್ನು ಇಜ್ಜರು ದಯವಂಡ ಉದ್ಯೋಗ ಬೇತ ದಿಕ್ಕಿನಂದು ಪೋತಿರು. ಆಂಡ ಮೊಕ್ಕಲು ಐನು ಮಲ್ತೊಂದು ಬರ್ತೇರು. ಇರು ಏಪ ಪಂಡರ ರಾಜ್ಯಲು ಈತ ಇತ್ತೆಲ್ಲ ದುಂಬುದ ಕಾಲದ ನಡತ್ಪಂದು ಗೇತಿಗೆ ರಡ್ಡು ಸೇರು ಬಾರು ಬೊಕ್ಕ ನಾಲಣೆ ದುಡ್ಡು ಒಂದು ಮಂಡ ಇನಿ ಕಾವಂದು ಅಂಚ ಅದು ಇನಿ ಅವಳ ಒಂಜಿ ವೃತ್ತಿ ಪರಂಪರೆ ಅಂಡ್ಲ ಅವಳ ಒಂಜಿ ಉದ್ಯೋಗನೇ ಆತನ ಒಂದುಂಡು. ಆಂಡ ಉದ್ಯೋಗ ಪಂಡದು ಪಾಗರ ತಿಕ್ಕಣೊಂದು ಒಟ್ಟಾರೆ ಮಲ್ಪಾಬುಣ ಇಲ್ಲ ಮಲ್ಪುಣತ್ತು ಐನ್ ದೇವರ ದೈವಗು ಕಟ್ಟುನ ಇಲ್ಲ ಮಲ್ಪುಣತ್ತು ಐಟ್ ಒಂಜಿ ನಿಷ್ಠೆ ಬೋಡು ಅವೇನು ಮಾತೆರ್ಲ ಒಪ್ಪು ಅಂಚಿನ ಬೋಡು ಬೊಕ್ಕ ಎಂಕಲ್ನವೇ ಮಲ್ಲವು ಪಣರಪ್ಪ ಇತ್ತೆ ಉಡುಪಿದ ಅಂಚೆ ಬತ್ತು ಮುಳ್ಳು ಕಟ್ಟುನ ವಾರಿ ಸಂಗತಿ ನಿಖಲ್ ಬೆಳ್ತಂಗಡಿ ಅಂಚಿನ ಆ ಕಾಡ ಬರೀತಾಗಲ ಆಗ್ಲದಲ್ಲ ಸುಖ ಇಜ್ಜಿ. ಈ ರೀತಿದ ಕಲ್ಪನೆ ಇಪ್ಪರಬಲ್ಲಿ ಒಂದು ಒಲ್ಪ ಪೋಣ್ಲ ಅವು ಅಲ್ಪದ ಆ ಮಣ್ಣುದ ಆ ಸತ್ವ ಆ ಮಣ್ಣುದ ಗುಣ ಅಂಚಾದಿಪ್ಪನಗ ನಮ್ಮ ಭಾಷೆ ಇಪ್ಪು, ನಮ್ಮ ಸಂಸ್ಕೃತಿ ಇಪ್ಪು, ನಮ್ಮ ಆರಾಧನೆ ಇಪ್ಪು, ಅವು ಅಲ್ಪ ಅಲ್ಪನೆ ಇತ್ತಂಡನೆ ಅಂಚೆ ವೈವಿಧ್ಯ ಇತ್ತಂಡನೆ ಪೊರ್ಲು ಒಂದು ಇನಿತ್ತ ನಮ್ಮ ಆಧುನೀಕರಣದ ಸಂದರ್ಭಗಳು ನಂಗೆ ಮಾತೆರೆಗಳೊಂಜಿ ಸವಾಲಾದುಂಡು. ಒಂದೇನು ಎಂಚ ಪಂಡ ಏರು ಬಗೆಹರಿಸಪಣ ಪ್ರಾಣಿ ತಿಂಜಿ ಪಣ್ಣಾಗ್ಲು ಮಾತೆರ್ಲ ಪಣ್ಣ ಎನ್ನೆ ಒಂದೇನು ಏರು ಮಾತೆರ್ನೆ ಏರ್ಲತ್ತು ನಮ್ಮ ಮಾತೆರ್ಲ ಐನ್ ಏರು ಐಕೆ ಪ್ರಶ್ನೆ ಮಲ್ಪಣೆ ಐನ್ ಸರಿ ಮಲ್ಪಣೆ ಏರು ಸರಿ ಮಲ್ಪರೆ ಏರ್ಲ ನಮ್ಮನೆ ಮಾತೇರು ತೆರಿಯೊಂದು ನಮ್ಮ ನಮ್ಮ ಸರಿ ಅಂಡ ಸರಿ ಆಪಣು. ಇಂಥ ಜೋಕುಲೇನು ಮೊಬೈಲ್ ಬುಡ್ಪಾಪಣ ಎಂಚ ಅಂದಂಡ ಜೋಕುಲು ಮೊಬೈಲ್ ಉಂತನ ಮಾತ್ರ ಅವತ್ತಂತೆ ಇಜ್ಜಿಂಡ ನಿಗಿಲು ಹೋಯ್ತದ ಮೊಬೈಲ್ ಉಂತದ ಜೋಕುಲೇನು ಅಂತ ಬೇಡ ಆಪಜಿತುಲೆ ಅಂಚಿನ ಪರಿಸ್ಥಿತಿ ನಮ್ಮ ಆರಾಧನೆ ಆಚರಣೆ ಎಲ್ಲ ಉಂಡು. ಬುಕ್ಕ ಮಾತಿರಲ್ಲ ಪ್ರಶ್ನೆ ಮಲ್ಪೊಡು ಅಂಚತ್ತ ಇವರೇ ಮಿಂಚಾವಡತ್ತ ಪಂಡದು ಯಾನೊಂಜಿ ಭಟ್ಟರ ಗಣಹೋಮ ಮಲ್ಪಣ ಪಂಡೆ I ಗಣಹೋಮ ಪಾಡ್ನೇನು ಎಂಜಿನ ಕರ್ಂಬುದ ಚಕ್ಕೆ ಪರಂದ ಚೋಲಿ ಐನು ಪೂರ ಒಯ್ತದ ಕೇರಾರು ಅವು ಅಂಚೆ ದಕ್ಕರ ಬಲ್ಲಿಗೆ ಭಟ್ರೆ ಐಕೆ ಪಾಡುಡುಗ ಇಜಿನ ಪೂರ್ಣ ಪ್ರತಿ ಫಲ ಇಜ್ಜಿಗೆತ್ತ ಕೆನ್ನೆಗೆ ಮನದನಿ ಅವು ಒಂದು ಪಣ್ಣದು ಮನದನಿ ಗಿಡ ಮಲ್ಪುಣ ಪಾಡಿಯರು ನಾವು ಅಲ್ತ ದಿನ ಅಂಚನೆ ಅಂದೆ ಅಂಚೆ ಅದು ಒವ್ವೇ ಅವಡು ದೈವ ಅವಡು ದೇವರೇ ಅವಡು ಇನಿತ ಆಧುನಿಕ ಸಂದರ್ಭಡು ಬದಲಾವಣೆ ಇತ್ತಿನವೇ ಆಂಡ ಮೂಲ ಆಶಯದಿರೊಂದು ಬದಲಾವಣೆ ಮಲ್ಪೊಲಿ ಆಂಡ ಒಂದೇನು ಸುಧಾರಿಪುಣ ಸವಾಲು ಮಾತೆರೆಗ್ಲುಂಡು, ಕಟ್ಟುನಾಯಗ್ಲ ಉಂಡು, ಕಟ್ಟಾಪುನಾಯಗ್ಲ ಉಂಡು, ಪ್ರತಿಯೊಂಜಿದಾಯ್ತ ಆಡಳಿತ ಮೊತ್ತೇಸರಿ ಎತ್ತಿನ ಆಯಗ್ಲ ಉಂಡು, ಇಂಚಿನ ಪೂರ ವ್ಯವಸ್ಥೆಲುಂಡು. ಒಂದೇನು ಈ ತುಳುನಾಡು ಈ ಮಣ್ಣದ ಸತ್ಯುಲವು ಮಣ್ಣದ ಋಣ ಅಂಚಾದು ಈತು ವರ್ಷ ಅನ್ಲ ಪೂರ ಕಡಿಮೆ ಆತನಲ್ಲ ದೈವ ದೇವರು ಕಡಿಮೆ ಆತಿಜಿ. ದೈವಣ್ಣ ಮನುಷ್ಯನ ನಂಬಿಕೆ ಕಡಿಮೆ ಆನಾಗ ನಂಗೆ ನಂಬಿಕೆ ದೈವ ದೇವರಡನೆ ಇಪ್ಪುಣ ಆ ಅಂಚಿನ ಆ ಸತ್ಯಲು ನನಾತ್ ಈ ಮಣ್ಣದ ಒಂಜಿ ಸತ್ಯನು ಲೋಕೊರ್ಮೆ ಪಸರಿಸವಡು ಪಣ್ಣಂದು ಇಂಕ್ ಪಾತಿರ ಅವಕಾಶ ಮಲ್ತುಕೊರ್ನ ಮಾನ್ಯ ಸಂಪತ್ ಸುವರ್ಣರಿಗೆ ಅಂಚನೆ ಮುಲ್ಪದ ವ್ಯವಸ್ಥಾಪಕರಿಗೆ ಅಂಚನೆ ಯಾನು ಆಯ್ತು ದೈವಾರಾಧನೆ ಸಂಶೋಧನೆ ಜಾಸ್ತಿ ಮಲ್ತನೆ ಆಯ್ತು ಒಟ್ಟುಗು ಪೋದು ದಾಖಲೆ ಮತ್ತು ತೂಯಿನೇನು ವಿಚಾರವನ್ನು ಪಣ್ಣ ಆಯ್ಕೆ ಅವಕಾಶ ಕೊರ್ನ ಮಾತೆರೆಗ್ಲ ಏನು ಸೋಲೋ ಇತ್ತು ಸೊಲಮೆ ಸಂದದು ಏನು ರಡ್ಡ ಪಾತಿರ ಮುಗಿಪುವೆ.